ಇದೇನು ಆಸ್ಪತ್ರೆಯೋ ಇಲ್ಲ ಛತ್ರವೋ? ಆರೋಗ್ಯಾಧಿಕಾರಿಗಳ ವಿರುದ್ಧ ಶಾಸಕ ಬೇಳೂರು ಗರಂ ಆಗಿದ್ಯಾಕೆ? ಈ ಸುದ್ದಿ ನೋಡಿ. ಶಾಲಾ ಸ್ಪೋರ್ಟ್ಸ್ಗೆ ಬಂದಿದ್ದ ಬಾಲಕನೊಬ್ಬ ಸುಸ್ತಾಗಿ ಎದೆ ನೋವಿನಿಂದ ಅಸ್ತವ್ಯಸ್ತನಾಗಿದ್ದ. ಆತನನ್ನ ಸಾಗರದ ಉಪ ವಿಭಾಗೀಯ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಅಲ್ಲಿ ಕೆಲವು ಡಾಕ್ಟರ್ಗಳು ಗೈರಾಗಿದ್ದರಿಂದ ಬಾಲಕನ ಚಿಕಿತ್ಸೆಗೆ ವಿಳಂಬವಾಗುತ್ತಿತ್ತು. ಇದನ್ನರಿತ ಸ್ಥಳೀಯರೊಬ್ಬರು ಮಾನ್ಯ ಶಾಸಕರಿಗೆ ಕಾಲ್ ಮಾಡಿದ ತಕ್ಷಣವೇ ಶಾಸಕರು ತಾವೇ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಆರೋಗ್ಯಾಧಿಕಾರಿಗಳ ಚಳಿ ಬಿಡಿಸಿ ಬಾಲಕನಿಗೆ ತಕ್ಷಣವೇ ಚಿಕಿತ್ಸೆ ದೊರಕುವಂತೆ ಮಾಡಿದ್ದಾರೆ. ನಿಜಕ್ಕೂ ಶಾಸಕರ ಈ ನಡೆ ಶ್ಲಾಘನೀಯ. ಇದು ಸಾಗರ ಕ್ಷೇತ್ರದ ಜನ ಹಾಗೂ ಶಾಸಕರ ನಡುವೆ ಇರುವ ಬಾಂಧವ್ಯ, ವಿಶ್ವಾಸ ಹಾಗೂ ಒಬ್ಬ ಜನಪ್ರತಿನಿಧಿಯ ಜನಸ್ಪಂದನೆ ಹೇಗಿದೆ ಎಂಬುದಕ್ಕೆ ಸಾಕ್ಷಿ. ಏಕೆಂದ್ರೆ ಕೇವಲ ಒಂದು ಫೋನ್ ಕಾಲ್ಗೆ ಶಾಸಕರು ತಕ್ಷಣಕ್ಕೆ ಸ್ಥಳಕ್ಕೆ ಧಾವಿಸಿ ಸರಿಯಾದ ಚಿಕಿತ್ಸೆ ದೊರಕುವಂತೆ ಮಾಡಿ ಅಲ್ಲಿನ ವೈದ್ಯಾಧಿಕಾರಿಗಳಿಗೆ ತಾಕೀತು ಮಾಡಿದ ಶಾಸಕರ ನಡೆ ನಿಜಕ್ಕೂ ಮೆಚ್ಚುವಂತಹದ್ದು.
ಇಷ್ಟು ಜನ ಇದಾರಪ್ಪ ಇಲ್ಲಿ.
ಇವತ್ತೆಲ್ಲ ರಜದಲ್ಲಿದ್ದಾರೆ ಸರ್. ಮೂರ್ನಾಲ್ಕು ಜನ ರಜೆ, ಎಲ್ಲ ಡಾಕ್ಟರ್ ರಜೆ ಹಾಕಿದ್ದಾರೆ.
ಅದೇ ರಜೆ ಹಾಕಿದಾರೆ ಅವ್ರು. ಯಾಕೆ ಹಾಕಿದಾರೆ ಕೇಳ್ಬೇಕಲ್ಲ. ಸುಮ್ಮನೆ ಕರೆಕ್ಟಾಗಿ ಬರ್ರಿ. ಇಲ್ಲಿ ಬರೋದು ಲೇಟ್ ಬರೋದು ಇವೆಲ್ಲ ನಾನು ಇದು ಮಾಡೋಕ್ಕಾಗಲ್ಲ. ಬರೋಕ್ಕಾಗಲ್ಲ ಅಂದ್ರೆ ನಮ್ಗೆ ಹೇಳ್ಬಿಡಿ, ನಾವು ಬೇರೆ ಯಾರು ಹಾಕ್ಕೊಡ್ತೇವೆ. ಕಟ್ ಮಾಡ್ರಿ.
ಇಲ್ಲ ಒಬ್ಬ.
ಬರಬ್ಬ ಫೋನ್ ತಗೊಳ್ರಿ.
ಆಮೇಲೆ ಇವರು ನಿನ್ನೆ
ಹುಡುಗ ಎದೆ ಮಿಷನ್ ಅಲ್ಲಿ ಇಲ್ಲ, ಇಬ್ರು ಇಲ್ಲ.
ಪ್ರವೀಣ್ ಇದು ಹರೀಶ್ ಡಾಕ್ಟರ್ ರಜೆ ಇದ್ದಾರೆ, ಶಾಂತಲ ಡಾಕ್ಟರ್ ರಜೆ.
ಹಾ, ಅವ್ರು ರಜೆ ಇದ್ದಾರೆ, ಶಾಂತಲಾ ಮೇಡಮ್ ಇಲ್ಲ. ಹಾ, ಮತ್ತೆ
ಮತ್ತೆ ಯಾರು ಮಾಡೋದು ಇಲ್ಲಿ? ಇಬ್ಬರು ಯಾಕೆ ರಜೆ ಹಾಕ್ಬೇಕಾಯ್ತು? ಬರಬ್ಬರ ಅಲ್ಲ ರೀ, ಏನು ಛತ್ರ ಅಂದ್ರೆ ಇಲ್ಲಿ ಆಸ್ಪತ್ರೆ ನಿಮಗೆ ಇಲ್ಲಿ? ಹಾ, ಒಬ್ಬರಿದ್ರೆ ಒಬ್ರು ಇರೋಲ್ಲ, ಎಲ್ರಿಗೂ ರಜೆ ಹಾಕಿ ಹಾಕ್ಬಿಟ್ಟಿದ್ದೀರಿ ನೀವು. ನೀವು ಹೆಂಗ್ ಕೊಡ್ರಿ ಮತ್ತೆ? ಮತ್ತೆ ಹೆಂಗ್ ಹೋದ್ರು? ನಿಮ್ ಕೇಳಿದ್ರೆ ಹೆಂಗ್ ಹೋದ್ರು ಅವರು? ನೋಡಿ, ನೀವು ಸ್ಟ್ರಿಕ್ಟ್ ಆಗಿರೋದಾದ್ರೆ ಇರಿ, ಇಲ್ಲಾಂದ್ರೆ ಬೇರೆ ಇನ್ಚಾರ್ಜ್ ಕೊಡ್ರಿ ನೀವು. ಏನು ಇಲ್ಲ, ಒಬ್ರು ಡಾಕ್ಟರ್ ನಿಮ್ಗೆ ಇಟ್ಕೊಳ್ಳಿ, ಸರಿ ಇಟ್ಕೊಳಕ್ ಬರಲ್ಲ ಅಂದ್ರೆ ನೀವೇ ತೆಗಿದ್ದೀರಿ ಇಲ್ಲಿ ಇನ್ಚಾರ್ಜ್ ಆಗಿ. ಅಲ್ಲದೆ ಎರಡು ಜನ ಇರ್ಬೇಕಾದ್ರೆ ಒಬ್ರಿಗೆ ರಜೆ ಹಾಕಿ ಕಳಿಸಿ, ಒಬ್ರು ಇರ್ಬೇಕಲ್ಲ. ಇಲ್ಲೊಬ್ರು ಎದೆ ನೋವು ಅಂತ ಬಂದಿದ್ದಾರೆ, ಯಾರು ಅದಕ್ಕೆ ಹೊಣೆಗಾರಿಕೆ? ಈಗ ಕರೆಕ್ಟ್ ಡ್ಯೂಟಿ ಬಂದ್ರೆ ಕರೆಕ್ಟಾಗಿ ಹೋಗ್ರಿ ನೀವು. ಎದೆ ನೋವು ಅಂತ ಯಾರ ಬಂದ?
ಇಲ್ಲ, ಬೋಲ್ಟಂಗ್ ಓಡದ್ದ, ಆದ್ರೆ ಎದೆ ನೋವು ಅಂತ ಎದೆ ಚುಚ್ಚದಂಗ ಆಗುತ್ತೆ ಅಂತ ಬಂದ್ ಬಿದ್ದೇ ಬಿಟ್ಟೆ, ಎತ್ಕೊಂಡ್ ಬಂದೆ ರನ್ನಿಂಗ್.
ನಾರ್ಮಲ್ ಇದೆಯಾ? ಏಯ್, ಏನಾಯ್ತು? ಏನಾಗುತ್ತೆ? ಹಾ, ಎದೆ ನೋವಾ? ಎಲ್ಲಿ ನೋವು ತೋರ್ಸು. ಎಲ್ಲಿ? ಇಲ್ಲ ಇಲ್ಲ ತೋರ್ಸ್ಬೇಕಲ್ಲ ಇಮಿಡಿಯೇಟ್. ಅಬ್ಬೆ, ಏನ್ ಮಾಡುದು ಈಗ? ಸುರೇಶ್ ಏನ್ ಮಾಡ್ತೀರಿ ಈಗ?
ಫ್ಲೂಯಿಡ್ ಹಾಕ್ತೀವಿ, ಫ್ಲೂಯಿಡ್ ಹಾಕ್ಬಿಟ್ಟು ನೋಡ್ತೀವಿ. ECG ನೋಡ್ಬಿಟ್ಟು ಮಕ್ಕಳು ಡಾಕ್ಟರ್ ಇದ್ರೆ ಹೇಳ್ತೀವಿ ECG.
ನೋಡ್ತೀರಾ? ಬೇಗ ಏನಾದ್ರು ಮಾಡಿ, ಅದಕ್ಕೆ ಅಲ್ಲಿವರೆಗೆ ಟ್ರೀಟ್ಮೆಂಟ್ ಮಾಡಿ, ಬೇಗ ಮಾಡಿ. ಬಹಳ ಇದಾಗಿದೆ ನೋಡಿ. ಶಿಕಾರಿಪುರದವರು.